ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಣ್ಣದ ಬದುಕಲ್ಲಿ ನಟನೆ ಮಾಡುತ್ತಾ ಮಾಡುತ್ತಲೇ ಅಲ್ಲೇ ಒಂದು ಬದುಕು ಕಟ್ಕೊಂಡವರು ಸಾವಿರಾರು ಮಂದಿ. ನಟನೆಯನ್ನೇ ಬದುಕಾಗಿಸಿಕೊಂಡವರು ಒಂದ್ ಕಡೆಯಾದ್ರೆ, ನಟನೆಯಿಂದ ಬಾಳ ಸಂಗಾತಿ ಪಡೆದವರು ಇನ್ನೊಂದ್ ಕಡೆ. ಆತ್ಮೀಯರೇ, ಸಿನಿಮಾ ರಂಗಕ್ಕೆ ಬಂದ ಮೇಲೆ ಬಣ್ಣದ ಬದುಕಲ್ಲಿ ಇದ್ದವರೇ ಜೋಡಿಯಾದ ಅದೆಷ್ಟೋ ಮಂದಿ ಇದ್ದಾರೆ. ಅಂಥವರಲ್ಲಿ ನಟ ಯಶ್, ರಾಧಿಕಾ ಪಂಡಿತ್, ಅಂಬರೀಶ್ ಸುಮಲತಾ, ವಿಷ್ಣುವರ್ಧನ್ ಭಾರತಿ, ಚಿರು ಮೇಘನಾ, ಪ್ರೇಮ್ ರಕ್ಷಿತಾ. ಹಾಗೆ ಸೀರಿಯಲ್ ಬಗ್ಗೆ ಹೇಳೋದಾದ್ರೆ ಕವಿತಾ ಗೌಡ ಚಂದನ್, ನೇಹಾ ಗೌಡ ಚಂದನ್, ಲಕ್ಷ್ಮೀ ಸಿದ್ದಯ್ಯ ಮುನಿರಾಜು, ಲಾವಣ್ಯ ಶಶಿ ಹೆಗಡೆ, ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿಯೇ ಸಿಗುತ್ತೆ. ಆದ್ರೆ ಇವರೆಲ್ಲರ ಸಾಲಿನಲ್ಲಿ ಮೊದಲು ನಿಲ್ಲೋರು ಹಿರಿಯ ನಟಿ ಭವ್ಯಶ್ರೀ ರೈ. ಇವರು ನಟಿಸ್ತಾ ಇದ್ದ ಸೀರಿಯಲ್ಗಳು ನಂಬರ್ 1 ಸ್ಥಾನದಲ್ಲಿರ್ತಾ ಇದ್ವು. ಆದ್ರೀಗ ಕಾಲ ಬದಲಾಗಿದೆ. ಹೊಸ ಹೊಸ ನಟಿಯರು ಹುಟ್ಕೊಂಡಿದ್ದಾರೆ. ಹಳಬರೆಲ್ಲ ಪೋಷಕ ಪಾತ್ರಗಳಿಗೆ ಸೀಮಿತ ಆಗಿದ್ದಾರೆ. ಆದ್ರೆ ನಟಿ ಭವ್ಯಶ್ರೀ ಅವರನ್ನ ಇಂದಿಗೂ ಜನ ಮರೆತಿಲ್ಲ. ಆತ್ಮೀಯರೇ, ನಟಿ ಭವ್ಯಶ್ರೀ ಎಷ್ಟು ಫೇಮಸ್ಸೋ ಅವರ ಪತಿ ಕೂಡ ಅಷ್ಟೇ ಫೇಮಸ್. ಅವರು ಕೂಡ ಕನ್ನಡ ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದವರು. ಈಗಲೂ ಕೂಡ ಹಲವು ಸೀರಿಯಲ್ಗಳಲ್ಲಿ ನಟನೆ ಮಾಡ್ತಿದ್ದಾರೆ. ಹಾಗಾದ್ರೆ ಭವ್ಯಶ್ರೀ ರೈ ಅವರ ಗಂಡ ಯಾರು, ಇವರ ಬದುಕಿನ ಕಥೆ ಏನು, ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ ಹೇಗೆ, ಇವರಿಗೆ ಮಕ್ಕಳೆಷ್ಟು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದು 2000 ಇಸವಿಯ ಕಾಲ. ಆಗೆಲ್ಲ ಸೀರಿಯಲ್ಗಳು ಅಂದ್ರೆ ಜನ ಮುಗಿಬಿದ್ದು ನೋಡ್ತಾ ಇದ್ರು. ಸಂಜೆ 6 ಗಂಟೆಯಿಂದ ಶುರುವಾದ್ರೆ ರಾತ್ರಿ 10 ಗಂಟೆವರೆಗೂ ಮಿಸ್ ಮಾಡದೆ ಸೀರಿಯಲ್ ನೋಡೋರಿದ್ರು. ಉದಯ ಟಿವಿಯಲ್ಲಿ ಬರ್ತಾ ಇದ್ದ ಪ್ರತಿ ಧಾರಾವಾಹಿಗಳು ಮನೆ ಮನೆ ಮಾತಾಗಿ ಹೋಗಿದ್ವು. ಅದೇ ಕಾಲದಲ್ಲೇ ಬೆಳಕಿಗೆ ಬಂದವರು ನಟಿ ಭವ್ಯಶ್ರೀ ರೈ. ಭವ್ಯಶ್ರೀ ರೈ ನಟಿಸಿದ್ದ ಕಾವ್ಯಾಂಜಲಿ, ಕುಂಕುಮ ಭಾಗ್ಯ, ಮನೆಯೊಂದು ಮೂರು ಬಾಗಿಲು, ಅಭಿಮಾನ, ಅರುಂಧತಿ ಹೀಗೆ ಹಲವಾರು ಸೀರಿಯಲ್ಗಳು ದೊಡ್ಡ ಹಿಟ್ಟಾಗಿದ್ವು. ಅದರಲ್ಲೂ ಕಾವ್ಯಾಂಜಲಿ ಹಾಗೂ ಕುಂಕುಮ ಭಾಗ್ಯ ಭವ್ಯಶ್ರೀ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಆಗಿನ ಕಾಲದಲ್ಲಿ ಸಿನಿಮಾ ಹೀರೋಗಳಿಗೆ ಯಾವ ಮಟ್ಟದಲ್ಲಿ ಹೆಸರಿತ್ತು, ಈ ಕಿರುತೆರೆ ನಟಿಯರಿಗೂ ಅಷ್ಟೇ ಮಟ್ಟದ ಹೆಸರಿತ್ತು. ಸೇಮ್ ಸಿನಿಮಾ ಹೀರೋ ಹೀರೋಯಿನ್ಗಳಂತೆ ಇವರನ್ನ ನೋಡ್ತಾ ಇದ್ರು. ಹೀಗೆ ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ ಭವ್ಯಶ್ರೀ ಹಲವು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಶಿವರಾಜ್ ಕುಮಾರ್ ನಟನೆಯ ಮುತ್ತಣ್ಣ ಸಿನಿಮಾದಲ್ಲಿ ಶಿವಣ್ಣನ ತಂಗಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಅದರಲ್ಲೂ ಮುತ್ತಣ್ಣ ಪಿಪಿ ಊದುವ, ಮುತ್ತಣ್ಣ ಡೋಲು ಬಡಿಯುವ ಸಾಂಗ್ ಈಗಿನ ಕಾಲಕ್ಕೂ ಎವರ್ ಗ್ರೀನ್ ಬಿಡಿ. ಇದಾದ ಬಳಿಕ ಕುರಿಗಳು ಸಾರ್ ಕುರಿಗಳು, ಹಗಲು ವೇಷ, ಬೆಳದಿಂಗಳ ಬಾಲೆ, ಚೆಲುವ ಸೇರಿದಂತೆ ಹಲವು ಸಿನಿಮಾಗಳಲ್ಲೂ ಕಾಣಿಸಿಕೊಂಡಿದ್ರು ನಟಿ ಭವ್ಯಶ್ರೀ ರೈ. ಸದ್ಯ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಾ ಇರುವ ನಟಿ ಭವ್ಯಶ್ರೀ ಜೀ ಕನ್ನಡದಲ್ಲಿ ಬರ್ತಾ ಇರೋ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಅಭಿನಯಿಸಿದ್ದಾರೆ. ಆತ್ಮೀಯರೇ, ಭವ್ಯಶ್ರೀ ಅವರ ಗಂಡ ಬೇರೆ ಯಾರೂ ಅಲ್ಲ, ಹಿರಿಯ ನಟ ಸುರೇಶ್ ರೈ. ಸುರೇಶ್ ರೈ ಅಂದ್ರೆ ಅದೆಷ್ಟು ಮಂದಿಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರ ಮುಖ ನೋಡಿದ್ರೆ ಖಂಡಿತ ಎಲ್ಲರೂ ಗುರುತು ಹಿಡಿದೇ ಹಿಡಿತಾರೆ. ಯಾಕಂದ್ರೆ ಕನ್ನಡ ಕಿರುತೆರೆ ಲೋಕದಲ್ಲಿ ಅಷ್ಟೊಂದು ಚಿರಪರಿಚಿತ ಮುಖ. ಇವರೇ ಭವ್ಯಶ್ರೀ ಅವರ ಗಂಡ. ಇವರು ಕೂಡ ದೊಡ್ಡ ಸೂಪರ್ ಸ್ಟಾರ್.
ಇವರು ಕೂಡ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ ಸೀರಿಯಲ್ ಕೊಟ್ಟವರು. ಜೋಕಾಲಿ, ಕುಂಕುಮ ಭಾಗ್ಯ, ಕಾದಂಬರಿ, ರಂಗೋಲಿ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡವರು. ಕೆಲ ದಿನಗಳ ಹಿಂದೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲೂ ಕಾಣಿಸಿಕೊಳ್ತಾ ಇದ್ರು. ಆದ್ರೀಗ ಆ ಪಾತ್ರದಿಂದ ಹೊರ ಬಂದಿದ್ದಾರೆ. ಆತ್ಮೀಯರೇ, ಭವ್ಯಶ್ರೀ ಹಾಗೂ ಸುರೇಶ್ ಅವರು ಮದುವೆಯಾಗಿದ್ದೇ ಇಂಟ್ರೆಸ್ಟಿಂಗ್. ನಟಿ ಭವ್ಯಶ್ರೀ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ ಕಾಲ ಅದು. ಮನೆಯಲ್ಲಿ ಮಗಳ ಮದುವೆ ಮಾಡಬೇಕು ಅಂತ ಹೆತ್ತವರು ತುದಿಗಾಲಲ್ಲಿದ್ರು. ಆದ್ರೆ ಭವ್ಯಶ್ರೀಗೆ ಇಷ್ಟು ಬೇಗ ಮದುವೆ ಆಗೋದಕ್ಕೆ ಸುತಾರಾಮ್ ಇಷ್ಟ ಇರಲಿಲ್ಲ. ಹೀಗಾಗಿ ದಿನ ಮುಂದೂಡ್ತಾನೇ ಇದ್ರು. ಕೊನೆಗೊಂದು ದಿನ ಒಂದು ಹುಡುಗನನ್ನು ನೋಡ್ತಾರೆ. ಆದ್ರೆ ಭವ್ಯ ಆ ಹುಡುಗನನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ. ಇದು ಭವ್ಯ ಅವರ ಅಮ್ಮನಿಗೆ ತುಂಬಾನೇ ಕೋಪ ತರಿಸುತ್ತೆ. ಇವಳನ್ನ ಕೇಳ್ತಾ ಕೂತ್ರೆ ಮದುವೆ ಆಗಲ್ಲ, ನಾವೇ ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಮ್ಮ ಮಗಳಿಗೆ ಹೊಂದುವಂತ ಒಳ್ಳೆ ಹುಡುಗ ಯಾರು ಅಂತ ಹುಡುಕಾಟ ನಡೆಸ್ತಿದ್ದಾಗ ಕಣ್ಣಿಗೆ ಬಿದ್ದವರೇ ಸುರೇಶ್ ರೈ. ಸುರೇಶ್ ರೈ ಬಗ್ಗೆ ಭವ್ಯಶ್ರೀ ಮನೆಯಲ್ಲಿ ಮೊದಲೇ ಚೆನ್ನಾಗಿ ಗೊತ್ತಿತ್ತು. ಅದರಲ್ಲೂ ಸುರೇಶ್ ರೈ ಅವರನ್ನ ಬಣ್ಣದ ಲೋಕಕ್ಕೆ ಪರಿಚಯ ಮಾಡಿದ್ದೆ ಭವ್ಯಶ್ರೀ ಅವರ ಅಕ್ಕ ಗೀತಾಶ್ರೀ. ತಮ್ಮದೇ ಪ್ರೊಡಕ್ಷನ್ ಹೌಸ್ ತೆರೆದಿದ್ದ ಭವ್ಯಶ್ರೀ ಅವರ ಅಕ್ಕ ತಮ್ಮದೇ ಆದ ಡಾಕ್ಯುಮೆಂಟರಿ ಸೀರೀಸ್ ಮಾಡ್ತಾ ಇದ್ರು. ಹೀಗಾಗಿ ಇದೇ ಪ್ರೊಡಕ್ಷನ್ ಹೌಸ್ ಮೂಲಕವೇ ಸುರೇಶ್ ರೈ ಅವರನ್ನ ಪರಿಚಯ ಮಾಡಿದ್ರು. ಹೀಗಾಗಿ ಸುರೇಶ್ ರೈ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ರು. ಅದರಲ್ಲೂ ಇಬ್ಬರದ್ದು ಒಂದೇ ಜಾತಿ. ಹೀಗಾಗಿ ಇವರಿಗಿಂತ ಒಳ್ಳೆ ಹುಡುಗ ಸಿಗಲ್ಲ ಅಂತ ಇವರನ್ನೇ ಓಕೆ ಮಾಡ್ತಾರೆ. ಹೀಗಾಗಿ ಇವರಿಗಿಂತ ಒಳ್ಳೆ ಹುಡುಗ ಸಿಗಲ್ಲ ಅಂತ ಇವರನ್ನೇ ಓಕೆ ಮಾಡ್ತಾರೆ. ಆದ್ರೆ ಮಗಳಿಗೆ ಮಾತ್ರ ಯಾವ ವಿಷಯವನ್ನು ಹೇಳೋದಿಲ್ಲ. ಎರಡೂ ಮನೆಯವರು ಮಾತುಕತೆ ಮುಗಿಸ್ತಾರೆ. ಕೊನೆಗೆ ಭವ್ಯ ಅಮ್ಮ, ನಿನಗೆ ಮದುವೆ ನಿಶ್ಚಯ ಮಾಡಿದ್ದೇವೆ, ಇಂಥ ದಿನ ನಿನಗೆ ಮದುವೆ ಅಂತಷ್ಟೇ ಹೇಳೋದು. ಆಗ ಭವ್ಯಗೆ ಶಾಕ್. ಅದಾಗಲೇ ಎರಡೂ ಮನೆಯವರು ನಿಶ್ಚಯಿಸಾಗಿರುತ್ತೆ. ಹೀಗಾಗಿ ಬೇಡ ಅನ್ನೋ ಪರಿಸ್ಥಿತಿಯಲ್ಲೂ ಇರೋದಿಲ್ಲ. ಇದೇ ಸಿಟ್ಟಲ್ಲಿ ಹುಡುಗ ಯಾರು ಅನ್ನೋದನ್ನು ಕೇಳೋದಿಲ್ಲ. ಆದ್ರೆ ರೈ ಕುಟುಂಬಸ್ಥರೇ ಅನ್ನೋದು ಗೊತ್ತಾಗುತ್ತೆ. ಭವ್ಯಶ್ರೀಗೂ ಒಂದು ಆಸೆ ಇತ್ತು, ತಾನ್ ಮದುವೆ ಆದ್ಮೇಲೆ ತನ್ನ ಹೆಸರಿನ ಮುಂದಿದ್ದ ರೈ ಅನ್ನೋ ಹೆಸರನ್ನ ತೆಗಿಬಾರ್ದು ಅಂತ. ಇದೊಂದಾದ್ರೂ ಒಳ್ಳೇದಾಯ್ತಲ್ಲ ಅಂತ ಸುಮ್ಮನಾಗಿದ್ರು. ಕೊನೆಗೆ ಸುರೇಶ್ ರೈ ಅವರೇ ನನ್ ಗಂಡ ಅಂತ ಇವರಿಗೆ ಗೊತ್ತಾಗಿದ್ದು ಮದುವೆ ಮಂಟಪದಲ್ಲಂತೆ. ಅಲ್ಲಿವರೆಗೆ ಹುಡುಗ ಯಾರು ಅನ್ನೋದನ್ನೇ ಕೇಳಿರ್ಲಿಲ್ವಂತೆ. ಇದನ್ನ ಸ್ವತಃ ಭವ್ಯ ಅವರೇ ಹೇಳ್ಕೊಂಡಿದ್ದು. ಆತ್ಮೀಯರೇ, ನಟಿ ಭವ್ಯಶ್ರೀ ಹಾಗೂ ಸುರೇಶ್ ರೈ ಮದುವೆಯಾಗಿ 15 ವರ್ಷ ಆಗ್ತಾ ಬಂತು. ಒಬ್ಬ ಮಗ ಕೂಡ ಇದ್ದಾರೆ. ಸಂಸಾರ ಅನ್ನೋದು ತುಂಬಾ ಸುಂದರವಾಗಿದೆ. ಆದ್ರೆ ನಟಿ ಭವ್ಯಶ್ರೀಗೆ ಈಗಲೂ ಒಂದು ಕೊರಗು ಕಾಡ್ತಾ ಇದೆ. ಅದೇನಂದ್ರೆ ತನ್ನ ತಾಯಿಗೆ ಹೇಳಬೇಕು ಅಂದ್ಕೊಂಡಿದ್ದ ವಿಷಯ ಹೇಳೋದಿಕ್ಕಾಗಲೇ ಇಲ್ಲ ಅನ್ನೋದು. ನಟಿ ಭವ್ಯಶ್ರೀ ಅವರು ಗರ್ಭಿಣಿಯಾಗಿದ್ದಾಗ ವೈದ್ಯರ ಬಳಿ ಪರೀಕ್ಷೆ ಮಾಡಿಸ್ತಾರೆ. ವರದಿಯಲ್ಲಿ ಪಾಸಿಟಿವ್ ಅಂತ ಬರುತ್ತೆ. ಆ ಕ್ಷಣ ಗಂಡ ಹೆಂಡತಿ ತುಂಬಾನೇ ಖುಷಿ ಪಟ್ಟಿರ್ತಾರೆ. ವೈದ್ಯರು ಕೊಟ್ಟಿದ್ದ ರಿಪೋರ್ಟ್ನ ಯಾರಿಗೂ ಕಾಣದಂತೆ ಮುಚ್ಚಿಟ್ಟಿದ್ದ ನಟಿ ಜ್ಯೋತಿಯವರು ತಮ್ಮ ತಾಯಿಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ರು. ಆದ್ರೆ ಆ ದೇವರು ಬೇರೆ ರೀತಿಯಲ್ಲೇ ಸರ್ಪ್ರೈಸ್ ಕೊಟ್ಟ. ತನ್ನ ಖುಷಿಯ ವಿಷಯ ಹೇಳ್ಕೊಳ್ಳೋದಿಕ್ಕೆ ಮೊದಲೇ ತಾಯಿಯನ್ನ ಕಿತ್ಕೊಂಡ್ಬಿಟ್ಟ. ಹೀಗಾಗಿ ಇವತ್ತಿಗೂ ಆ ನೋವು ಭವ್ಯಶ್ರೀ ಅವರನ್ನ ಕಾಡ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.